ಅಕ್ರಮವಾಗಿ ಚಿನ್ನ ಸಾಗಣೆ ಮಾಡಿದ ಆರೋಪದ ಮೇಲೆ ಕನ್ನಡದ ನಟಿ Ranya Rao ಅವರನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸುದೀಪ್, ಗಣೇಶ್ ಚಿತ್ರಗಳಲ್ಲಿ ಬಣ್ಣ ಹಚ್ಚಿದಂತಹ ಚೆಲುವೆ ರನ್ಯಾ ಈಕೆ ಅಕ್ರಮ ಸಾಗಣೆ ಮಾಡಿದ್ದು ಬರೋಬ್ಬರಿ 14.8 ಕೆಜಿ ಚಿನ್ನ. ಈಕೆ ಚಿತ್ರಗಳಲ್ಲೂ ನಟಿಸ್ತಾಳೆ, ನಿಜ ಜೀವನದಲ್ಲೂ ಕೂಡ ನಟಿಸ್ತಾಳೆ. ಐಪಿಎಸ್ ಆಫೀಸರ್ ಮಗಳಾಗಿದ್ಕೊಂಡೇ ನಟಿ ಕಳ್ಳಾಟ. ನಟ ಸುದೀಪ್ ಸಿನಿಮಾದಲ್ಲಿ ಬಣ್ಣ ಹಚ್ಚಿದಂತಹ ನಟಿ Ranya Rao ಮಾಣಿಕ್ಯ, ಪಟಾಕಿ ಹಾಗೂ ವಾಘಾ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಚಿಕ್ಕಮಗಳೂರು ಮೂಲದ ಮಾಡೆಲ್ ಕಮ್ ನಟಿ ರನ್ಯಾ ಸುದೀಪ್, ಗಣೇಶ್ ಚಿತ್ರಗಳಲ್ಲೂ ಕೂಡ ಬಣ್ಣವನ್ನ ಹಚ್ಚಿದ್ದಾರೆ ಈ ಚೆಲುವೆ. ಈಕೆ ಅಕ್ರಮ ಸಾಗಣೆ ಮಾಡಿದ್ದು ಬರೋಬ್ಬರಿ 14.8 ಕೆಜಿ ಚಿನ್ನ. ದುಬೈನಿಂದ ಬೆಂಗಳೂರಿಗೆ ಬಂದು ಇಳಿದಾಗ ಕಸ್ಟಮ್ಸ್ ಬಲೆಗೆ ಬಿದ್ದಿದ್ದಾರೆ. ಏರ್‌ಪೋರ್ಟ್ ಕಸ್ಟಮ್ಸ್ DRI ತಂಡಕ್ಕೆ ನಟಿ ಸಿಕ್ಕಿ ಬಿದ್ದಿದ್ದಾರೆ. ನಟಿ Ranya Rao ಡಿಜಿಪಿ ರಾಮಚಂದ್ರ ರಾವ್ ಸಂಬಂಧಿ ಕೂಡ ಆಗಿದ್ದಾರೆ. ರನ್ಯಾ ದುಬೈನಿಂದ ಬೆಂಗಳೂರಿಗೆ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ಏರ್‌ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ವಿದೇಶದಿಂದ ಹೆಚ್ಚುವರಿ ಗೋಲ್ಡ್ ತಂದ ಆರೋಪ ರನ್ಯಾ ಮೇಲೆ ಇದೆ. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಕಲೀಗ್ ಕ್ರೈಮ್ ರಿಪೋರ್ಟರ್ ಬಸವರಾಜ್. ಎಸೇನು ಬಸವರಾಜ್, ಅಕ್ರಮ ಚಿನ್ನ ಸಾಗಣೆ ಮಾಡ್ತಾ ಇರೋದು ಬಹುತೇಕ ಅಪರಾಧ ಪ್ರಕರಣ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇವರಿಗೆ ಗೊತ್ತಿರ್ಲಿಲ್ವಾ ಈ ರೀತಿಯಾಗಿ ಅಕ್ರಮವಾಗಿ ಚಿನ್ನ ಸಾಗಣೆ ಮಾಡೋದು ತಪ್ಪು ಅಂತ? ಅಧಿಕಾರಿಗಳು ಯಾವ ರೀತಿಯಾಗಿ ನಟಿ ರನ್ಯಾ ಅವರನ್ನ ಬಲೆಗೆ ಬೀಳಿಸ್ಕೊಂಡ್ರು? ಸದ್ಯಕ್ಕೆ ಏನೆಲ್ಲ ಆಗ್ತಾ ಇದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ?
ರಮ್ಯಾ, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಐಪಿಎಸ್ ಹಿರಿಯ ಅಧಿಕಾರಿಯ ಪುತ್ರಿ ಸದ್ಯಕ್ಕೆ DRI ಅಧಿಕಾರಿಗಳು ವಶಕ್ಕೆ ಪಡೆದಿರುವಂತದ್ದು. ದುಬೈಯಿಂದ ಅವರು ದೆಹಲಿಗೆ ಹೋಗುವಂತ ಸಂದರ್ಭದಲ್ಲಿ ತಮ್ಮ ಬಳಿ ಇರುವಂತಹ ಚಿನ್ನದ ಹೊರತುಪಡಿಸಿ ಹೆಚ್ಚುವರಿ ಚಿನ್ನವನ್ನ ತೆಗೆದುಕೊಂಡು ಹೋಗ್ತಾ ಇದ್ರು, ಅಕ್ರಮವಾಗಿ ಸಾಗಾಣಿಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂತ ನಿಟ್ಟಿನಲ್ಲಿ DRI ಅಧಿಕಾರಿಗಳು ಅವರನ್ನ ಏನು ಪುತ್ರಿ Ranya ಮತ್ತು ಜೊತೆಗೆ ಅವರ ಗಂಡನನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸರಿಸುಮಾರು ಒಂದು 15 ಕೆಜಿಯಷ್ಟು ಚಿನ್ನವನ್ನ ಇವರು ಏನೋ ಸಾಗಾಣಿಕೆಯನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇರುವಂತದ್ದು. ಪ್ರಮುಖ ಖಚಿತ ಮಾಹಿತಿ DRI ಅಧಿಕಾರಿಗಳು ತಿಳಿಸಿದ ಬಳಿಕ ಗೊತ್ತಾಗ್ಬೇಕಾಗಿದೆ. ಆದ್ರೆ ಇವರು ಈ ಹಿಂದೆ ಕೂಡ ಇದೇ ರೀತಿಯಾಗಿ ಸಾಗಾಣಿಕೆ ಮಾಡುವಂತ ಕೆಲಸದಲ್ಲಿ ಕೂಡ ಏನು ಅರೆಸ್ಟ್ ಆಗಿದ್ರು ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಇನ್ನೂವರೆಗಾದ್ರೂ ಕೂಡ ಕನ್ಫರ್ಮ್ ಇಲ್ಲ. ಸದ್ಯಕ್ಕೆ ಅವರನ್ನ ವಶಕ್ಕೆ ಪಡೆದುಕೊಂಡು ಬೆಂಗಳೂರಿನ ಏರ್‌ಪೋರ್ಟ್ನಿಂದ ಏನು SRBL ಲೇಔಟ್ ನಲ್ಲಿರುವಂತಹ ಆಫೀಸ್ಗೆ ಕರೆದುಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ ಸದ್ಯಕ್ಕೆ DRI ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. Ramya.
Right Basavaraj, thank you ತಮ್ಮೆಲ್ಲ ಮಾಹಿತಿಗಾಗಿ.